ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel, Nisha Ammu YouTube channel. So ಇವತ್ತು ಏನು ವಿಶೇಷ ಅಂತ ಅಂದರೆ, ನಮ್ಮಪ್ಪ ಅವರು ಶಬರಿಮಲೆಗೆ ಹೋಗ್ತಿದ್ದಾರೆ. ಸೊ ಅವತ್ತು ಮಾಲೆ ಹಾಕಿಸ್ಕೊ ಬಂದಿದ್ದ ದಿವಸ ಅವತ್ತು ಅವತ್ತೊಂದು ದಿವಸ ಇಡೀ ಎಲ್ಲರಿಗೂ ಕರೆದು ನಾವು ಊಟ ಉಪಚಾರ ಕೊಟ್ವಿ. ಆಮೇಲೆ ಎಸ್ ಸ್ವಲ್ಪ ನಮ್ಮ ನಮ್ಮ ಮನೇಲೇ ಪೂಜೆ ಮಾಡಿ ಪೂಜೆ ಮಾಡಿದ ದಿನ ಅವತ್ತು ಅವತ್ತು ಮಾಲೆ ಹಾಕಿಸ್ಕೊಬಂದು ಮನೇಲೆಲ್ಲ ಪೂಜೆ ಮಾಡಿ ಮನೆಯವರು ತಿಂತಿದ್ದಾರೆ.
ಸ್ವಾಮಿಗಳು ಊಟ ಮಾಡ್ಕೊಂಡೋದ್ರು. ಈಗ ನಮ್ಮ ಫ್ಯಾಮಿಲಿಯವ್ರು ಕೂತಿದ್ದಾರೆ ನೋಡಿ ಗೈಸ್. ನಾನು ಸುಮ್ಮನೆ ಇದ್ರು ವಿಡಿಯೋ ಮಾಡಿ ಅಂತ ಅವರೇ ಮಾಡಿಸ್ಕೊತಿರೋದು, ವ್ಲಾಗ್ ಮಾಡಿ ಅಂತ ಕೇಳಿ. ಗೈಸ್, ಊಟ ಹೇಗಿದೆ?
ಸೂಪರ್ ಆಗಿದೆ.
ಹೇಗಿದೆ ಗೈಸ್?
ಸೂಪರ್ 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 ಆಗಿದೆ.
ಓಕೆ, ನಾವು ಇಷ್ಟೊತ್ತು ಗಂಟೆ ಬರ್ಸ್ಬಿಟ್ಟು ಕೂತಿದ್ದೀವಿ. ಚೆನ್ನಾಗಿಲ್ವಾ? ಚಿಕ್ಕಮ್ಮ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್.
ಪ್ರೆಸೆಂಟೇ ಅಂದರೆ ಅಪ್ಪ ಶಬರಿಮಲೆಗೆ ಹೋಗೋ ದಿವಸ ಅವತ್ತು ಬೆಳಗ್ಗೆನೇ ಎದ್ದು ನಾವು ಪೂಜೆ ಎಲ್ಲ ಮಾಡಿ ಮನೇಲಿ ಅವತ್ತು ಅಪ್ಪ ಅವರ ತಂದೆ ತಾಯಿ ಕರೆಸಿ ಪಾದ ಪೂಜೆ ಮಾಡ್ತಾರೆ. ಎಸ್, ಅದು ಹೋಗ್ಬೇಕಾದ್ರೆ ಈ ಥರ ಒಂದು ಪೂಜೆ ಮಾಡ್ಬೇಕು ಮಾಡಬೇಕು ಅನ್ನೋದು ಒಂದು ಆಚರಣೆ. ಇದಾದಮೇಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ಇರುಮುಡಿ ಕಟ್ಟಿಸ್ಕೊಂಡು ಅವರು ಶಬರಿಮಲೆಗೆ ಹೋಗೋದು. ಮನೆಯಲ್ಲಿ ನಡೀತಿರುವ ಪೂಜೆ ನಾನು ಇಲ್ಲಿ ತೋರಿಸ್ತಿದ್ದೀನಿ ಗಾಯ್ಸ್, ಅಷ್ಟೆ. ಎಸ್, ಇಲ್ಲಿ ಪೂಜೆ ಮನೆ ಪೂಜೆ ಮುಗಿಸಿ ಅವರು ದೇವಸ್ಥಾನಕ್ಕೆ ಹೊರಡ್ತಿದ್ದಾರೆ ಎಡ್ಮುಡಿ ಕಟ್ಟಿಸೋಕ್ಕೆ. ಎಸ್, ನನ್ನ ವಾಯ್ಸ್ ಸ್ವಲ್ಪ ಸರಿಯಾಗಿ ಬರ್ತಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಗಾಯ್ಸ್, ಯಾಕಂದರೆ ನಂಗೆ ಮೂಗು ಕಟ್ಟಿದೆ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಕರ್ಕಶಾಗಿ ಬಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಸ್, ಬನ್ನಿ ಹೋಗೋಣ ನೆಕ್ಸ್ಟ್.
ವ್ಲಾಗ್ಸ್ ಮಾಡೋಕ್ಕಾಗಲ್ಲ. ಸೊ I'm back, ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಇವತ್ತು ವ್ಲಾಗ್ ಏನು ವಿಶೇಷ ಅಂದರೆ, ನಮ್ಮ ಡ್ಯಾಡಿ ಶಬರಿಮಲೆಗೆ ಹೋಗ್ತಿದ್ದಾರೆ, ಆದರೂ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಹುಷಾರಿಲ್ಲ, ಆದರೂ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. It's okay. ಅಲ್ಲಿ ಪೂಜೆಗೆ ಹೋಗಿದ್ದಾರೆ ಇರುಮುಡಿ ಕಟ್ಸೋಕ್ಕೆ. ಅಲ್ಲಿ ಆ ವಿಡಿಯೋಸ್ ಶೂಟ್ ಮಾಡ್ತೀನಿ ಬನ್ನಿ. ಊರಿಂದ ಈ ತಾತ ಬಂದಿದ್ದಾರೆ.
ಆಲ್ರೆಡಿ ನಮ್ಮ ಡ್ಯಾಡಿ ಪಾದ ಪೂಜೆ ಮಾಡಿ ಹೋಗಿದ್ದಾರೆ. ನಮ್ಮ ತಾತ ನೋಡಿ ಹೆಂಗ್ ಏನಾರ ಮಾತಾಡ್ತೀರಾ? ಏನು ಹ್ಞೂ ನಮ್ಮ ಮಮ್ಮಿ ರೆಡಿಯಾಗಿ ಕೂತಿದ್ದಾರೆ.
ಏನು?
ಹಾಯ್ ಹೇಳಿ. ಏನಕ್ಕೆಲ್ಲ ಅಪ್ಸೆಟ್ ಆಗಿದ್ದಾರೆ ಅಂದರೆ, ಟೈಮು ನೋಡಿ ಎಷ್ಟಾಗಿದೆ, ಇನ್ನೂ ಇರುಮುಡಿ ಕಟ್ಟೋಕ್ಕೆ ನಮ್ಮನ್ನ ಕೂಗ್ತಾನೇ ಇಲ್ಲ. ಎಲ್ಲ ರೆಡಿಯಾಗಿ ನಿಂತಿದ್ದೀವಿ, ಅದಕ್ಕೋಸ್ಕರ ಎಲ್ಲ ಅಪ್ಸೆಟ್ ಆಗಿ ಬೇಜಾರಾಗಿ ಕೂತಿದ್ದಾರೆ. ಸೊ ನೆಕ್ಸ್ಟ್ ಅಲ್ಲಿ ಪೂಜೆ ನಡೆಯೋದು, ಅಲ್ಲಿ ವಾಕ್ ಮಾಡ್ತೀನಿ. ಅಲ್ಲಿ ಗಂಟೆ stay tune and watch Nisha YouTube channel ಅಂತ ಹೇಳ್ತಾ ನೆಕ್ಸ್ಟ್ ಕ್ಲಿಪ್ಪಿಂಗ್ ಹೋಗಿ ಸಿಗ್ತೀನಿ. ಬಾಯ್ ಬಾಯ್.
ಏತಿ ಬಿಡಪ್ಪ, ತೂಗಿ ಬಿಡಪ್ಪ, ತೂಗಿ ಬಿಡಪ್ಪ ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಸ್ವಾಮಿ
ಹಿಡ್ಕೊಳ್ರಿ ಕೈ ಸ್ವಾಮಿ. ಬನ್ನಿ, ಅಕ್ಕಿ ಹಾಕೋರು ಚೂರು ಚೂರು ಹಾಕಿ ಅಕ್ಕಿ. ಅಲ್ಲ, ಚೂರು ಚೂರು ಹಾಕಿ ಅಕ್ಕಿ. ಇರಿ, ಇರಿ, ಹ್ಮ್. ಹ್ಮ್, ಏ, ನೀವು ಆ ಇರ್ಮುಡಿ ಕಟ್ಟಿಸ್ಕೊಂಡ್ರು ಯಾರು ಆಚೆ ಹೋಗ್ಬೇಡಿ. ಇರ್ಮುಡಿ ಕಟ್ಟಿಸ್ಕೊಂಡ್ರು ಯಾರು ಇದು ಅಲ್ಲಿ
ಅಯ್ಯಪ್ಪ ಸ್ವಾಮಿಯಪ್ಪ ಅಯ್ಯಪ್ಪ, ಬಂದೇವಪ್ಪ ಅಯ್ಯಪ್ಪ, ರಕ್ಷಿಸಪ್ಪ ಅಯ್ಯಪ್ಪ, ಗುರುವಿನ ಗುರುವೇ ಅಯ್ಯಪ್ಪ, ಗುರುವೇರಪ್ಪ ಅಯ್ಯಪ್ಪ, ಪಂಪಾವಾಸ ಅಯ್ಯಪ್ಪ, ಪಂಪಾ ನದಿ ಅಯ್ಯಪ್ಪ, ಈಶ್ವರೇ ಈಶ್ವರೇ ಸ್ವಾಮಿ.
ಸ್ವಾಮಿಗಳು ಮೂರು ತುಪ್ಪಕಾಯಿ ಕುಂಕುಮ ಹಾಕ್ಬಿಡಿ.
ಇವರೇ ಧರಿಸ್ಕೊಬಿಡ್ತಾರೆ. ಇರ್ಲಿಲ್ಲ, ನಾನು ತಗೊಂಡೇ ಇರ್ಲಿಲ್ಲ.
ಚೆನ್ನಾಗಿತ್ತಲ್ಲ.
ಬಿಸಿಲು.
ಈಗ ನಲಿತೀವಿ ಹೊಸ ಸೀರೆ ಬೇಕು ಅಂತ.
ಅಂತ ಬಟ್ಟೆನೇ ಇತ್ತು ಇಲ್ಲ ಅಂದ್ರೆ ಬಾಯ್ಸ್ ಹೊಸ ಹೊಸ ಬಟ್ಟೆನೇ ಇಕ್ಕತ್ತಾರ ಅವ್ರ ಅಮ್ಮನ ಬುದ್ಧಿ ತರ.
ಬೆಟ್ಟ ವ್ಲಾಗ್ ಹಾಕಿಲ್ಲ ಗೈಸ್, ಹಾಕ್ತೀನಿ. ಅಲ್ಲೆಲ್ಲರೂ ಹೊಸ ಹೊಸ ಸೀರೆ ಉಟ್ಕೊಂಡ್ ಮಿಂಚ್ತಾವ್ರೆ.
ಇದು ವಿಡಿಯೋ ಆದಮೇಲೆ ಗೊತ್ತಾಗಿದೆ ಅಲ್ಲಿ ವಾಯ್ಸ್ ರೆಕಾರ್ಡೇ ಆಗಿಲ್ಲ, ಮೈಕ್ ಚಾರ್ಜ್ ಖಾಲಿಯಾಗಿ ಇದು ಯಾವುದು ರೆಕಾರ್ಡ್ ಆಗಿಲ್ಲ. ಇಲ್ಲಿ ಏನು ಡಿಸ್ಕಷನ್ ನಡೀತಿದೆ ಅಂದರೆ, ನಾವು ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಹೊಸ ಬಟ್ಟೆ ಹಾಕ್ಕೊಂಡಿದ್ರು ಗೈಸ್. ನಾನು ಮಾತ್ರ ತೊಗೊಂಡಿರ್ಲಿಲ್ಲ, ನಂಗೆ ಮಾತ್ರ ಕೊಡಿಸಿರ್ಲಿಲ್ಲ. ಅದ್ರ ಬಗ್ಗೆ ಜಗಳ ಆಡ್ತಿದ್ವಿ ಗೈಸ್ ಅಷ್ಟೇ. ನೋಡಿ ಹೆಂಗೆ ಜಗಳ ಆಡ್ ಅದ್ರ ಅಂದರೆ ಕಾಮನ್ ಡಿಸ್ಕಷನ್ ಕಾಮಿಡಿ ಮಾಡ್ಕೊಂಡು ರೇಗಿಸ್ತಿದ್ವಿ. ಚೆನ್ನಾಗಿತ್ತು ಕಾನ್ವರ್ಸೇಷನ್ಸು. ಏನು ರೆಕಾರ್ಡ್ ಇರಬೇಕಿತ್ತು, ಅನ್ಫಾರ್ಚುನೇಟ್ಲಿ ರೆಕಾರ್ಡೇ ಆಗಿಲ್ಲ ವಾಯ್ಸ್. ವೀಡಿಯೋ ಕ್ಲಿಪ್ ವೀಡಿಯೋ ಇತ್ತು, ಅದನ್ನೇ ಹಾಕಿದ್ದೀನಿ. ಏನಂದರೆ ಬೆಟ್ಟಕ್ಕೆ ನಾನು ಹೊಸ ಬಟ್ಟೆ ತಗೊಂಡಿರ್ಲಿಲ್ಲ, ಎಲ್ಲ ಹೊಸ ಬಟ್ಟೆ ಹಾಕ್ಕೊಂಡಿದ್ರು, ನಾನು ಹಾಕೊಂಡು ಅದ್ರ ಬಗ್ಗೆ ಡಿಸ್ಕಸ್ ಅಷ್ಟೇ.
ಅಯ್ಯೋ ಎಷ್ಟು ಮಾತಾಡ್ತೀಯ ಅಜ್ಜಿ ನೀನು, ಎಷ್ಟು ಯಪ್ಪ
ಒಂದ್ ತಿಂದ್ಬಿಟ್ರೆ ನಾವ್ ತಿನ್ನಕ್ಕಾಗಲ್ಲ ಅಂತ ಇಲ್ಲಿ ಪಾತ್ವಾತಕ್ ಬಂದೆ.
ತಲೆ ನೋಯ್ತಿದೆ ಗೈಸ್, ಹುಷಾರಿಲ್ಲ.
ಇಲ್ಲಾಂದ್ರೆ ಇಷ್ಟೊತ್ತು ಕೇಳ್ಕೊಂಬರನಿ. ಹ್ಮ್ ಅರ್ಧ ರಜಾ.
ಸ್ಯಾಮ್ ಒಸಿ. ಇನ್ನೊಂದು ವಿಷಯ, ಮುಖ್ಯವಾಗಿರೋ ವಿಷಯ ಹೇಳ್ಬೇಕು ಗೈಸ್. ನಮ್ಮ ಅಜ್ಜಿನೂ ಒಂದು ಫೋನ್ ತಗೊಂಡಿದ್ದಾರೆ, ಯಾವ್ದು ಗೊತ್ತಾ? ನಮ್ಮ ಅಜ್ಜಿ ಫೋನ್ ತೋರಿಸಿ ನೋಡಿ ಗೈಸ್.
ಇದು ಗಾಯ್ಸ್, ಇದು ನಮ್ಮ ಅವ್ರ ಹಸ್ಬೆಂಡ್ ಗಾಯ್ಸ್,
ಅವ್ರ ಹಸ್ಬೆಂಡ್ ಗೈಸ್ ಸಖತ್ತಾಗಿದ್ದಾರೆ.
ನಮ್ ಡ್ಯಾಡಿ ಗಾಯ್ಸ್ ನೋಡಿ ಅವರು.
ಅಯ್ಯಯ್ಯೋ, ಅವರು ಹೊಸ ಫೋನ್ ಗೈಸ್, ಇದು ಯೂನಿಯನ್ ಬ್ಯಾಂಕಿಂದ ಕೊಟ್ಟಿರೋದು. ಅವರು ಇದು ಲಾಕ್ ಪೇಪರ್ ತೋರಿಸಿ ಗೈಸ್, ಲಾಕ್ ಮಾಡಿ ಗೈಸ್ ಫೋನ್ನ ಓಪನ್ ಮಾಡಿ ಈಗ. ಅಲ್ಲೂ ಅವರೇ ಗೈಸ್ ನೋಡಿ.
ಈ ಫೋನ್ಗಳೆಲ್ಲ ಬೇಡ, ವೇಸ್ಟ್.
ಸರೋಜಮ್ಮ ನೋಡಿ, ಫೋನ್ ಬೇಕಾ?
ಈ ಫೋನ್ ಎಲ್ಲ ವೇಸ್ಟ್, ಈ ಫೋನ್ ಎಲ್ಲ ವೇಸ್ಟ್ ಮಾಡ್ಬೇಕಂತೆ.
ವೇಸ್ಟ್ ಅದು ನಂದು ಗೈಸ್.
ಈ ಫೋನ್ ಮಾತ್ರ ಇಟ್ಕೊ.
ಡಿಸ್ಪ್ಲೇ ಆಗಿತ್ತು, ಈಗ ತಾನೇ ರೆಡಿ ಮಾಡಿಸಿದ್ದೀನಿ. ಸೊ ಎಲ್ಲ ಮುಗೀತಾ ಬರ್ತಿದೆ. ಸ್ವಾಮಿಗಳು ಎಲ್ಲರೂ ಓಡ್ ಓಡಬೇಕು, ಪ್ರಸಾದ ಎಲ್ಲ ಹಂಚಿದ್ದಾರೆ, ಎಲ್ಲ ಮುಗೀತು.
ಮೂರು ಬಾಕ್ಸ್ ಖಾಲಿ ಆಗಿದೆ.
ಕೇಳಿದ್ರೆ ಎಲ್ಲರೂ ಕೊಡ್ತಾರೆ. ಸೂಪರ್ ಆಗೈತೆ ಪ್ರಸಾದ ಅಲ್ವಾ? ನನಗೆ ಗೋಡಂಬಿ ಅಂದ್ರೆ ತುಂಬಾ ಇಷ್ಟ ಗೈಸ್. ನೋಡಿ ಪಂಚಾಮೃತ ಸಕ್ಕತ್ತಾಗಿದೆ. ಅಲ್ಲೊಂದಿದೆ ಗೋಡಂಬಿ.
ತಿನ್ನು ತಿನ್ನು ತಿನ್ನು. ಒಂದ್ ಕೊಟ್ಟೆ ಅವಳಗೊಂದ್ ಕೊಟ್ಟೆ, ನನ್ಗೊಂದು.
ನನ್ಗೇನೆ ಆನಾಗಿದ್ಯಾ?
ಮುಂದ್ ಮುಂದೆ ನಡೀರಿ.
ಸ್ವಾಮಿ
ಅಯ್ಯಪ್ಪ ನಡ್ರಿ ಮಿಥುನ್ ಸ್ವಾಮಿ.
ಇಟ್ಕೊ ಹಂಗೆ ಕೈಯಲ್ಲಿ.
ಅಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ ಸಾಕು.
ಎಷ್ಟು ದಿನ ಆಯ್ತ್ರೆ ಬಿಡೋದು?
ಇಲ್ಲ, ಬೇಗ ಬಿಡ್ತೀನಿ
ನೋಡೋಣ.
ನೋಡಿ.
ಅಯ್ಯಪ್ಪ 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 ಅಯ್ಯಪ್ಪ
ಇವರಿಂದನೇ ಕಲ್ತಿರೋದು ಗೈಸ್ ನಾನುವೇ. ಗೈಸ್, ನನ್ಗೆ ಖರ್ಚು ಕೊಡಿ ಗೈಸ್. ಸ್ವಾಮಿಗಳೇ, ಅಪ್ಪ ಸ್ವಾಮಿ, ಇವನಿಗೆ ಮಾತ್ರ ಗೈಸ್. ಎಲ್ಲಾರ್ನು ಎಲ್ಲ ಸ್ಥಾನನೂ ರೀಪ್ಲೇಸ್ ಮಾಡ್ತಿದ್ದಾನೆ ಗೈಸ್ ಇವ್ರು.
ಎಕ್ಸ್ಟ್ರಾ ಒಂದು ಅವರೇ ಕುಸಾಲ್ ಸ್ವಾಮಿಗಳು.
ಆಯ್ತೇನ್ರಿ ಸ್ವಾಮಿ?
ಬಾಯ್. ಅತ್ತಿ ಸ್ವಾಮಿ, ಅತ್ತಿ. ಅಯ್ಯೋ.
ಮೂರ್ತಿ ಸ್ವಾಮಿಗಳೆಲ್ರಿ?
ನೋ.